ಜೈ Dboss, ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ.
ಅಪ್ಪು ಅವರು ಪರಮಾತ್ಮ, ಡಿ ಬಾಸ್ ಪುಣ್ಯಾತ್ಮ. ಹೇಳವ್ರೆ, ಡಿ ಬಾಸ್ ಪುಣ್ಯಾತ್ಮ.
ಓಕೆ, ಕೂಗಿ ಕೂಗಿ. ಸೂಪರ್. ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ ಜೈ.
ನಾನು ಮೂರನೇ ಸಲ ಬರ್ತಾ ಇರೋದು, ಇನ್ನೂ ಬೇಜಾರಾಗಿಲ್ಲ, ಇನ್ನೊಂದು ಮೂರು ಸಲ ನೋಡ್ತೀನಿ.
ಓಕೆ.
ಜೈ D boss.
Darshan ಅಭಿಮಾನಿ ಅಲ್ಲ.
ಓಕೆ.
ಆದ್ರೂ ಈ ಮೂವಿ ನೋಡಿ ಕ್ರೇಜಿ ಆಗಿದೆ.
ಓಕೆ.
ದರ್ಶನ್ ಸರ್ ಬೇರೆ ಲೆವೆಲ್.
ಸರ್, ಹೆಂಗಿದೆ ಮೂವಿ? ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಓಕೆ, thank you. ಹೆಂಗಿದೆ ಚಿನ್ನ? ಓಕೆ.
ಯಾರು ದರ್ಶನ್ಗೋಸ್ಕರ ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ ಅಂತಿರಲ್ಲ, ಬರ್ರಿ ರೇ, ಈ ಫಿಲಮ್ ನೋಡ್ರಿ.
ಕನ್ನಡ ಫಿಲಮು ಕನ್ನಡ ಫಿಲಮು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ಹೆಂಗಸರು ಮಕ್ಳು ಎಲ್ಲರೂ ಬರ್ರಿ.
ಸೂಪರ್. ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ. ಓಕೆ ಮ್ಯಾಮ್, ಹೆಂಗಿದೆ? ಮ್ಯಾಮ್, ಹೆಂಗಿದೆ? ಓಕೆ, ಏನು? ಜೈ. ಓ ಓಕೆ ಮ್ಯಾಮ್, ಹೆಂಗಿದೆ? ಸೂಪರ್. ಏನು ಇಷ್ಟ ಆಯಿತು ಮ್ಯಾಮ್? ಓಕೆ, ಮಾತಾಡ್ತೀರಾ? ಹಾಂ, ಮಾತಾಡಿ ಮಾತಾಡಿ. ನಮಸ್ತೆ.
ಜಾತಿ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಸರ್, ತುಂಬಾ ಖುಷಿ ಆಯ್ತು ಮೂವಿ ನೋಡಿ.
ಓಕೆ.
ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು, ಏನಕ್ಕೆ ಮೂವಿ ನಾಲ್ಕು ಸಲ ನೋಡಿದ್ಯಾ ಅಂದ್ರೆ, ನಮ್ಮ ಕ್ಯಾಸ್ಟ್ ಬಗ್ಗೆ ತೋರಿಸಿದ್ದಾರೆ ಅದರಲ್ಲಿ, ಅದಕ್ಕೋಸ್ಕರ ನೋಡಿದೆ ಅಂತ ಹೇಳ್ತಾ ಇದ್ರು.
ಓಕೆ.
ನಿಜವಾಗ್ಲೂ ಆ ತಂದೆಗೆ ತುಂಬಾ ಚೆನ್ನಾಗಿದೆ.
Okay okay thank you, thank you. Boss, ಹೆಂಗಿದೆ ಬಾಸ್?
ಸೂಪರ್.
ಏ, ಒಂದು ಜೋಶ್ ಹಾಕಿ ಬಾಸ್.
Ultimate film.
ಐದು ಸತಿ ನೋಡಿದೀನಿ, ultimate movie, super boss acting ಮಾತ್ರ ಸೂಪರ್ ಆಗೈತೆ.
ಸೂಪರ್ ಆಗಿದೆ.
ಓಕೆ, ಏನು ಇಷ್ಟ ಆಯ್ತು boss?
Darshan cutout.
Darshan cutout. Okay sir, first look ನೋಡಿದ ತಕ್ಷಣ ಏನು ಅನಿಸ್ತು?
ಸೂಪರ್, ಇನ್ನು ಯಾರಿಗೂ ಸೆಟ್ ಆಗಲ್ಲ ಸರ್ ಸಿನಿಮಾ.
ಓಕೆ.
ಸೂಪರ್ ಆಗಿ ಸೆಟ್ ಆಗಿದೆ.
ಮಾತಾಡ್ತೀರಾ? ಸೂಪರ್ ಮ್ಯಾಮ್, ಮಾತಾಡಿ ಮಾತಾಡಿ.
ನಾನು ಮೂರನೇ ಸಲ ಬರ್ತಾ ಇರೋದು, ಇನ್ನೂ ಬೇಜಾರಾಗಿಲ್ಲ, ಇನ್ನೊಂದು ಮೂರು ಸಲ ನೋಡ್ತೀನಿ.
ಓಕೆ.
ಜೈ D boss.
ಜೈ D boss. ಓಕೆ.
ಅವರು ಎಲ್ಲಾ ಪಿಕ್ಚರ್ಗಿನ ಇದೊಂದು ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ರೈತರ ಬಗ್ಗೆ ಬಹಳ ಒಳ್ಳೆ ಪಿಕ್ಚರ್.
ಓಕೆ ಓಕೆ
ಕರ್ನಾಟಕ ಜನ ಎಲ್ಲ ನೋಡ್ಬೇಕು.
ಸೂಪರ್. ಏನು ಇಷ್ಟ ಆಯ್ತಮ್ಮ? ಏನು ಇಷ್ಟ?
ಜೈ D boss.
ಜೈ ಜೈ
ಜೈ D boss.
Okay, ಹಾಂ, ಮತ್ತೆ ಮಾತಾಡಿ ಮಾತಾಡಿ ಮಾತಾಡಮ್ಮ, ಮಾತಾಡಿ ಬ್ರೋ. ಬ್ರೋ, ಏನೋ ಒಂದು ಒಂದು ಜೋಶ್ ಹೇಳಿ ಬ್ರೋ. D boss.
ಒಂದ್ ಸೆಕೆಂಡ್ ಕೂಡ ಬೋರ್ ಆಗಲ್ಲ, ನೋಡ್ತಾ ಇದ್ರೆ ನೆಕ್ಸ್ಟ್ ಯಾರಿಗೆ ಹೊಡಿತಾರೆ ಯಾರಿಗೆ ಹೊಡಿತಾರೆ ಅನ್ನೋ ಕ್ಯೂರಿಯಾಸಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್.
ಓಕೆ, ಡಿ ಬಾಸ್ಗೆ, ಡಿ ಬಾಸ್ಗೆ.
ತುಂಬಾ ಚೆನ್ನಾಗಿತ್ತು. ಕನ್ನಡ ಉಳಿಬೇಕು ಅಂದ್ರೆ ಕನ್ನಡ ಫಿಲಂ ನೋಡ್ಬೇಕು.
ಓಕೆ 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 ತುಂಬ ಚೆನ್ನಾಗಿದೆ boss. Okay
Darshan super.
Okay.
Movie super.
Super. ಅಮ್ಮ, ಹೆಂಗಿದೆ?
Movie super.
ಅಣ್ಣ, ಜೈ Dboss, D ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ.
ಮಾಡ್ಬೇಕಂದ್ರೆ ಆಗೋದಿಲ್ಲ ಸರ್.
ಓಕೆ.
ಅಂತ ದರ್ಶನ ಮಾಡಿದ್ದಾರೆ.
ಓಕೆ, ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಅವರು?
ದರ್ಶನ ಇಷ್ಟ, ಇನ್ನೇನು.
ಓಕೆ.